ഏക ശക്തി നിന്നില്ല നാനിനില്ലേജ് തോടാടി അതി നമ്മ अगुन ए प्रभु, हे हरि नाम कृष्ण जगन्नाथ को प्रेमन ये क्या हुआ? वो मारने क्या? नहीं, वो मारने को हुआ। हाउ बले गुलाबी हुआ, मन कट्चल मन गड़बड़ हुआ। भॼनी लॻा जी होट जी भलिये नौका अहू गल गुलाबी बुआ हल कुंडल मना ಅಲ್ಲ ಸಂಗಿ ನಿನಗೆ ಬೇಕು ಈ ಡ್ರೆಸ್ ಕಮ್ಮಗೆ ಸೀರೆ ಉಟ್ಕೊಂಡು ಹಣಿ ಮ್ಯಾಲ ಕುಕಮ ಹಚ್ಚು ಹಚ್ಚಿ ನೋಡು ನಮ್ಮಂತವ್ರು ಕಣ್ಣಿಗೆ ಎಷ್ಟು ಚಂದ ಕಾಣಿಸ್ತಿ ಅದನ್ನು ಬಿಟ್ಟು ಈ ಪಂಜಾಬಿ ಹಾಕಿದ್ರ

ಅದು ಪೂಕಲ್ಲ ಹಳೆ ಪೂಕ್ ಬಿ ಅಲ್ಲ ಅದು ಹೀರೋ ಪೂಕ್ ಅನ್ನು ಬರೀ ಪೂಕ್ ಅಂದ್ರೆ ಹೆಂಗ ಅರ್ಥ ಆಗಬೇಕು ಓ ಹಿಂಗೆ ನಾ ಯಾವ್ದೊಂದು ಪೂಕ್ ತಂದ ನೋಡ ಲಗ್ನದಾಗ ನೀರು ಬದ್ಲಿ ಆಯ್ ನಮ್ಮ ಅಪ್ಪ ನೆಗಡಿ ಬಂದೈತಿ ಪ್ಲಾಸ್ಟಿಕ್ ನೀರಿನ ಗುಳಿಗಿ ಈ ಬುತ್ತಿ ಉಂಡಿ ಇವೆಲ್ಲ ಡಾಕ್ಟರ್ ನುಂಗ ಕೇಳಿದಂತ ತರಕ್ ಹೋಗ್ಯನ ನಮ್ಮ ಅಪ್ಪ ಬಂದು ನೋಯಿದ್ರೆ ಹೆಣ ಎತ್ಲಿ ಬಸ್ ಬರ್ಲಿ ಪಡೀಲಿ ಹೆಂಗ ಮಾಡೋದು ಬರಲಿ ಬಂದ್ರೆ ಬರ್ಲಕ್ಕ ನಾ ಒಂದ್ ಮಾತು ಹೇಳ್ತೀನಿ ಕೇಳು ನಾನು ಆರ್ಟಿವ್ ಆಗ್ತೀನಿ ನೀನು ಅನ್ನ ಪಿ ಆಗು ಯಾರೀ ಅವ್ರು ನಮ್ಗ ಶಟಾಪನವ್ರು ಟಿ ಓ ಸಾಹೇಬ್ರಿಗೆ ನಮಸ್ಕಾರ ರೀ ಯಾರು ಯಾರ ನಿನ್ಗ ಈ ರಾಂಗ್ ಸೈಡಿನಲ್ಲಿ ಗಾಡಿ ದಬ್ಬಿಕೊಂಡವ ಅಂತ ಹೇಳಿದ್ರು ಏ ತಪ್ಪೀ ಸರ ನಾವು ಮ್ಯಾಲಿನ ಸಂಧ್ಯಾಕ್ ಬಂದು ತೆಳಗಿನ ಸಂಧ್ಯಾಕ್ ಬಂದು ತಪ್ಪಾಗೈತ್ರಿ ಪಿಯ ಇವನ್ ಗಾಡಿ ಸರಿಯಾಗಿ ಐತಿಲ್ಲ ಅಂತ ಚೆಕ್ ಮಾಡು ನೋಡ್ರಿ ಇನ್ನ ಸರಿ ಗಾಡಿಯನ್ನು ಚೆಕ್ ಮಾಡಿ ಆಯ್ತ್ರಿ ಆಯ್ತ್ ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲಿ ನಾನಿಲ್ರಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಮನ್ಯಾಗ ಮಗಳ ಕೊಡ್ ಬಂದಿನ ಕಾಗದ ಪತ್ರ ಇಲ್ಲ ಡ್ರೈವಿಂಗ್ ಇಲ್ಲ ಇಲ್ಲ ಮುಂದಿನ ಲೈಟ್ ಹಿಂದಿನ ಡೇಂಜರ್ ಲೈಟ್ ಇಲ್ಲದಿದ್ರೆ ಗಾಡಿ ನಡೆಸಬಾರ್ದು ತಮ್ಮ ಮುಂದಿನ ಲೈಟ್ ಇಲ್ಲದಿದ್ರೆ ಚಿಂತೆ ಇಲ್ಲ ನಿನ್ನ ಹಿಂದಿನ ಡೇಂಜರ್ ಲೈಟ್ ಇರಬೇಕು ಅದಕ್ಕೆ

ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ದಂಡ ಕೊಟ್ಟು ಗಾಡಿ ತಗೊಂಡು ಹೋಗಬೇಕ ಮಗ ನಾ ತಿಳಿತ ಆಗಲ್ರಿ ಸರ ಏ ಬುಡ್ಡ ನಿನ್ ಗಾಡಿ ಚಾವಿ ಕೊಡು ತಗೊಂಡ್ರಿ ಸರ ಯಾರು ಬೇಡ ಅಂತಾರ ಅಂತಾರು ಬಂದ್ರಿನ್ ಗಾಡಿ ಯಾಕದ ಚೆಕ್ ಮಾಡ್ಕೊಂಡ್ ಪಿ ಯ

ನಮ್ಮದು ಒಂದು ತಿಳಿದಲ್ರಿ ಕುಡಿದ ಮಬ್ಬನಾಗ ಬಂದು ಗಾಡಿ ಕೊಟ್ಟು ಬಿಟ್ಟು ಇಷ್ಟೊತ್ತಾದ್ರೂ ಪತ್ತಾ ಇಲ್ಲ ಖರೆ ಆರ್ ಟಿ ಒ ಇದ್ರೆ ಇವರು ಕೇಸ ರಸೀದಿ ಹಾಕಿ ನಮ್ಗೆ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಿದ್ರು ಇಲ್ಲಿಕಂದ್ರೆ ಇವ್ರು ಖರೆ ಆರ್ ಟಿ ಒ ಇದ್ರೆ ಜೀಪ್ನಾಗರೇ ಬರ್ತಿದ್ರು ಇವ್ರು ಬಾರಿ ಜೀಪು ಇಲ್ಲ ಜೀಪ್ನೂ ಇಲ್ಲ ನನಗೆ ಯಾಕೋ ಒಂದರ ಸಂಶಯ ಬರಾಗತ್ತೈತ್ರಿ मेरे दिल लोबा आने से उसके आए बा जाने से उसके उसी के धायबा मुस्ता है मेरे महे लोबा मेरे दिल है मेरे महे ಏನ್ರಿ ಸಿದ್ದರಾಮ ಅಪ್ಪನವರ ಅಳಿಯನ ಮಗಳನ್ನ ಪಿಕ್ಚರ್ ಕಳಿಸಿ ಗಾಡಿ ಮ್ಯಾಗ ಆರಾಮ್ ಹವಾಮಾನ ತಿನ್ಕೋತ ನಿಂತಿರಲ್ಲ ಏ ಯಾರದು ಪಾಪಣ್ಣ ನೀನು ಹೇಳಿದು ಅಳಿಯ ಮಗಳ ಅಂತ ನಾ ಮುಂದ್ ನಾಟಕ ಮಾಡ್ಬೇಡ್ರಿ ಹಿನಾಯ ಭರತ್ನ ಧಾರ್ಯ ಶಿಖರು ಎಲ್ಲಿಗ್ ನಡೆದಿ ಅಂತ ಕೇಳಿದ್ರ ಪಿಕ್ಚರ್ ಹೋಗಿನ ಅಂತ ಹೇಳಿದ್ರು ಮದಿ ಮಾಡ್ರಿ ಯಾಕಲೇ ಪಾಪ್ಯಾ ನನ್ನ ಕೂಡ ಮಸ್ಕಿರಿ ಮಾಡ್ತೇನೋ ಯಾರು ಕೂಡ ಮಸ್ಕಿರಿಯ ಮಾಡ್ತಿ ಅನ್ನೋದು ವಿಚಾರ ಮಾಡಿ ಮಾತಾಡು ನನ್ನ ಮಗಳು ಸು ನನ್ನ ಮಗಳಂದ್ರೇನು ನಾನಂದ್ರೆ ಏನು ನಾನು ಅಂದ್ರೆ ಈ ಏಜೆಂಟ್ ಅಂದ್ರ ಊರಾನ ಮಂದಿ ಗಡಗಡ ಗಡ ನಡಗತೈತಿ ನೀನು ಅಪ್ಪ ಫೋಟೋ ತಗಿಯ ಜುಜ್ಬಿ ಮನುಷ್ಯ ನನ್ ಕೂಡ ಬಂದು ಮಸ್ಕಿರಿ ಮಾಡ್ತೇನೋ ಯಾರ ಕೂಡ ಮಸ್ಕಿರಿ ಮಾಡಿ ಅನ್ನೋದು ವಿಚಾರ ಮಾಡಿ ಮಾತಾಡು ನನ್ನ ಗಾಡಿ ಓ ಸಾಹೇಬ್ರ ಚೆಕ್ ಮಾಡಕ್ ತಗೊಂಡ ಹೋಗ್ಯಾರ ಹೌದು ಹೌದು ಟಾಕಿಜಿಂಬ ಗ್ಯಾರೇಜ್ ಅಲ್ಲಿ ಹೋದ ಸಾಮಾನು ಚೆಕ್ ಮಾಡ್ಕೊಂಡು ಕುಂತ್ರ ಕುಣಿಬೇಕು ನಿಂತ್ರ ನಿಂದ್ರಬೇಕು ಆ ಮಾಡಕ್ ಹೋಗ್ಯಾರ ಏ ಮಸೂತಿ ಮುಲ್ಲಾ ಪೈಲ ಟಾಕೀಸ್ನ ಹೋಗಿ ನೋಡು ನಿನ್ನ ಮಗಳು ಆ ಮುದ್ದಿನ ಡ್ರೈವರ್ ಅಲ್ಲ ಬಾಲ್ಕನಿಯಾಗ ಆಗ ಯಾವ ರೀತಿ ಅನ್ನೋದು ಗೊತ್ತಾಗ್ತೈತಿ ನೀನು ಇಷ್ಟು ಹೇಳ್ತಿ ಅಂದಾಗ ನನಗ ಒಂದ ಸಂಶಯ ಬರ ಅಲ್ಲಿ ನಮ್ಮ ಮೇತ್ರೆ ಸಾಹಿಬ್ ಟಾಕೀಸ್ನಾಗ ಒಂದು ಪಿಕ್ಚರ್ ಹತ್ತಾದ್ರಿ ಬಗ್ಗಿ ಹೊಡಿ ಜಗದ್ಗುರು ಅಂತ ಕನ್ನಡ ಪಿಕ್ಚರ್ ಹತ್ತೈತ್ರಿ ಎಲ್ಲಿ ಅದು ಪಿಕ್ಚರ್ ಗಿದ್ ನೋಡಕ್ ಹೋಗಿರ್ಬೇಕೇನ್ರಿ Μουσική που είναι η Αλεξούπνη, εμεί θέλουμε ನಿನ್ನ ಗಾಡಿ ಸರಿಯಾಗಿಲ್ಲ ಆರ್ನೂರ ಐವತ್ತು ರೂಪಾಯಿ ಕೊಟ್ಟು ಗಾಡಿ ಬಿಡಿಸ್ಕೊಂಡು ಹೋಗ ಮಗನ ಯಾಕಲೆ ಚಟನಿ ಏನು ಚಾಟಿಲೆ ಮಗನ ನನ್ನ ಕಣ್ಣಾಗ ಮಣ್ಣು ಹಾಕಿ ನನ್ನ ಗಾಡಿ ಮೇಲೆ ನನ್ನ ಮಗಳನ್ನು ಕುಂಡ್ರಸ್ಕೊಂಡು ಹತ್ತು ಧೈರ್ಯ ಬತ್ತಲೆ ನಿನಗೆ ಎಲ್ಲಿ ಎಲ್ಲ ಹಾಕಿ ಹುರ್ಗಳಿ ಬಣ್ಣದಕ್ಕಿ ಹಾಕಿ ಬರ್ಲಿ ಹಾಕಿ ಸುದ್ದಿ ಇಲ್ಲಿ ಯಾಕೆ ಹೇಳಿಲ್ಲ ನಾ ಈಗ ಅವ್ರ ಯಾಕೆ ಬರ್ತಾರಿ ಶಿರಾ ಪೊಲಿಟಿಷನ್ ಕೇಳ್ತಾರ ಹೌದಾನೇ ಕರ್ಗಿ ಕುಲದವನೆ ನಿಂದ ಯಾವ್ರು ಅಲ್ಲೆ ಒಂದು ಬಂದವರು ಊರೈತಿ ನಮ್ಮ ಸ್ವಲ್ಪ ಕೆಳಗೆ ಐತಿ ಸ್ವಲ್ಪ ಮೇಲೆ ಐತೆ ಹೌದರಿ ಯಾವಾಗರೆ ಮಳೆ ಐತಂದ್ರ ನಮ್ಮ ವಡ್ಡ ಎಲ್ಲ ಒಡೆದು ಅಂದ್ರೆ ನಮ್ಮ ಹರ್ನಾಳ್ ನೀರು ಇವır ಹಳಕೇ ಹೋಗತಾವ್ರೆ ನೀ ಸ್ವಲ್ಪ ಸುಮ್ಮ ನಿಂದ್ರಬೇ ನೀ ಎದರಾಗಿ ಇರ್ತಿ ಬರ್ತರೆ ಅಂದ್ರೆ कुठ ಸುಳ್ಳಗાડದಾಗಿರಂಗಿಲ್ಲ ಹಿರಿಯಾರು ಕತ್ತಿದ ಮನೆ ಐತರಿ ಅದರಾಗಿ ಇರ್ತಿನಿ ಇವ್ರ ಹೊಟ್ಟಿಗೆ ಇವರು ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ ಬಿಳಿಜಾಳ ಬಂದಾವ ಬರೀ ರೊಟ್ಟಿ ತಿಂತೀವಿ ನಾವು ನಿಂದು ಯಾವ ಗಣಕಿನ ಹಾಳು ಆ ಅಂದೂ ಬಹಳ ಬಂದಿದೆ ಬಂದಿದಿ ಗಣಗಿ ನಾಳದಾಗ ಯಾರ ಮಗಾಲೆ ನೀನು ಕೇಳುತ್ತೇನೆ ಕೇಳುವಂತನಾಗು ಅದೇನೋ ಚೆನ್ನಾಗಿ ಹೇಳುವಂತನಾಗು ಬಂಕಾಳ ತಾಲೂಕಿನ ಗಣಿತಿನಾಳ ಗೆಳೆಯರ ಬಳಗದ ಅಧ್ಯಕ್ಷನಾದಂತ ಮುದಲಿ ಬಸಪ್ಪ ಹಾಗೂ ಮಳೆಕಾಲ ಮೂರು ತಾಲೂಕಿನ ಹೊನ್ನಾಳದ ಒಣಕಿ ರಾಮನ ತಂಗಿ ಕಣಕಿ ಕಾಳಮ್ಮನ ಗರ್ಭದಲ್ಲಿ ಅವತರಿಸಿ ಬಂದು ಎಲ ಭಂಡ ಮಾವ ನನ್ನ ತಂದೆ ಆತ್ಮ ಪ್ರಕಾರ ಈ ಸಿದ್ದರಾಮನ ಮಗಳು ಹುರ್ಗಡ್ಡಿ ಸಂಗಿ ಹುರುಪಿಗೆ ಹಚ್ಚಿ ಮದುವೆ ಮಾಡಿಕೊಳ್ಳಲು ಬಂದ ಚಟ್ನಿ ಚೆನ್ನುತ್ತಾರೆ ಮಾವ ಮುರ್ಖ ಕೊಡಲಿಯ ಅಲ್ಲೆಲ್ಲ ಗೊತ್ತಾಗ್ತಲೆ ಮಗನ ನೀನು ನನ್ನ ಖಾಸ ವೈರಿಯ ಮಗ ಅಂತ ನೀನು ಏನೇ ಮಾಡಿ ಕಾಲ್ ಮೇಲೆ ಮಾಡಿ ನಿಂತರು ನನ್ನ ಮಗಳನ್ನ ನಿನ್ನ ಕೊಡಲಾರಿ ನನ್ನ ಮಗಳೇ ದ್ರೌಪದಿ ಅಂತ ಸುಭದ್ರಿ ಅಂತ ಸನ್ಯಾಸಿಯಿಂದ ಓಡಿ ಹೋಗ್ಲಿ ದ್ರೌಪದಿ ಅಂತ ಐದು ಮಾಡ್ ಐದು ಮಂದಿ ಮಾಡ್ಕೊಂಡ್ರು ಚಿಂತೆ ಇಲ್ಲ ನನ್ನ ಮಗಳ ಮಾತ್ರ ನಿನ್ನ ಕೊಡಲಾರಿ நන්න වෛරීිය මගනே පොழக்க నాरोෝ භාලන හണడින குලදනි ස මయ මुකගවනே ನನ್ನ ತಾಯಿ ಜೊತೆ ಮಲ್ಲ ಯುದ್ಧ ಮಾಡಿ ನನ್ನನ್ನು ಹುಟ್ಟಿಸಲು ಕಾರಣಾದ ನನ್ನ ಹಡದ ತಂದೆ ಒಂದು ಕಂಟೆ ಕಡೆಯದಾಗಿ ದಿಟ್ಟದ ನನ್ನ ಹೇಳ್ತೇನೆ ಕೇಳುವಂತವನ ನೀನು ಒಪ್ಪಿದರೂ ಸರಿ ಒಪ್ಪದೆ ಹೋದರೂ ಸರಿ ನಾನಂತ ಮದುವೆ ಆಗೋದು ಚನ್ನಪ್ಪ ಮಾವನ್ನೇ ಈ ಮಾವಳಿಯನ್ನ ಜಗಳದಾಗ ಮೂರನೇ ದೌಲ ಆವಾದ ಅಂತ ನಾನೇಕೆ ಸುಮ್ಮನಿರ್ಲಿ ರಾವಣ ಸೀತೆ ಹೊತ್ತುಕೊಂಡು ಹೋಯ್ದಂತ ಹೊತ್ತುಕೊಂಡು ಹೋಯ್ದ ನಾನು ಮನೆಯಲ್ಲಿ ಇಟ್ಟುಕೊಳ್ತೀನಿ ಬಡ ಬಡ ನಡಿ ಮಿಡಿನಾಗರ ನಂದ್ರಿ ಡಬ್ಬಿ ಇದು ನಾನೇನಾರ ತಳಕ ಹಾಕೋಬೇಕಂತ ಮಾಡೀನ್ರಿ ಅಪ್ಪ ನೀವು ನಡವರ್ ಬಡ್ರಪ್ಪ ನಾವು ಸಿಟ್ಟಿಗೆ ಆದ್ರೆ ನೀವು ಸಿಟ್ಟಿಗೆ ಆದ್ರೆ ನಾವು ಸುಟ್ಟು ಹೋಗ್ತೀವಿ ಓ ದೋಸ್ತ ಫೋಟೋ ಸಾವಿರ ನಿಮ್ಮ ಪ್ಯಾಂಟ್ ನಾಗ ಹಾಕೊಳದು ಬೆಲ್ಟ್ ಐತಿ ಏನ್ರಿ ಹಿರಿಯರ ಗಿಡ ನೋಡಕ್ರಿ ಗಿಡ ಯಾಕ್ರಿ ಹಿರಿಯರ ನಿಮ್ಮಂತ ಕೂಡಿ ನಾವು ಮಂಗ್ಯ ಆಗಿಲ್ವಿ ಮಗನ ಲಗನ ಮಾಡ್ಕೋತೀ ಯಾ ಲಗನ ಏನೇ ಇದ್ರು ನಮ್ ಮನೆ ಕೀರ್ತಿ ಬಾ ಸಂಗವ ಮದ್ವಿ ಮಾಡ್ತಿನ ಆ ಸಂಘವ ಚಿಂತೆ ಮಾಡ್ತಿ ನಿನ್ನ ಮದ್ವಿ ಮಾಡ್ತೀನಿ ಈ ಸಾತ್ರಿ ಈ ಜಾತ್ರೆಯಾಗ ನೋಡಿ ಮಂದಿ ಎಟ್ಟು ಬಂದದ ಈ ಈ ಮಂದ್ಯಾಗ ನೋಡಿ ನಿನಗೆ ಚಲೋ ಒಂದು ಗಂಡು ಹುಡ್ಕ್ಯಾ ನಿನ್ನ ನಾ ಮಾಡೇ ಬಿಡ್ತೀನಿ ಸರ್ತೀನಿ ಅನ್ ಟೆನ್ಷನ್ ತೋಲಿಕೆ ಹೋಗಬೇಡ ನಾನು ತರ್ತೇವೆ ನೀನು ನೋಡ್ಕೊಂಡು ಮಾಡ್ಕೋತೇ ಯಾರಿಗೊತ್ತು ಮಾಡ್ತೀನ್ ಬಾರ ಸಂಗ ನಿನ್ನ ಲಗ್ನ ಮಾಡ್ತೀನಿ ಬಾ ಮೂಡು ಯಾವ ಕಾಡ್ತಾನ ಅವನಿಗೆ ಇದು ಜಾತ್ರೆ ಆಲಿ ಹಮ್ಮಕೊಂಡ್ರ ನೀ ಮಾಡ್ತೀನಿ ಒಬ್ಬೊಬ್ರಿಗೆ ಯಾರ ಯಾರ ಏನೇನ್ ಮಾಡ್ಯಾರ ಅವ್ರಿಗೆ ನಾಳೆ ರಿಮೋಂಡಾಗ್ತು ಇಲ್ಲಿ ಇಲ್ಲ ಅಂದ್ರ ಅವಾಗ ಕೈ ಎಡಸ್ ನೋಡ್ಮೇಲೆ ಒಂದು ಕೂದಲಿಲ್ಲ ನೋಡಿ ಗುರಿ ಯಪ್ಪ ಫ್ರೆಂಡ ದೋಸ್ತ ಶಿವ ನನಗೊಂದು ಉಪಕಾರ ಮಾಡ್ತೀಯಾ ಏನದು ಹೇಳಿ ಹೇಳು ಇವ ಸಿದರಾಮ ನನಗೆ ಏನೇ ಮಾಡಿದ್ರು ಮಗಳನ್ನು ಕೊಡುವುದಿಲ್ಲ ಮಾತಿಗೊಮ್ಮ ಆರ್ ಟಿ ಒಮ್ಮ ಆರ್ ಟಿ ಸಾಬ್ನೆ ಅಂತನ ಅದಕ್ಕೆ ನೀ ಯಾವಾದರೆ ಒಂದು ವೇಷ ಹಾಕಿ ಬಂದು ಇವನಿಗೆ ಮಂಕ ಬುದ್ಧಿ ಊಕ್ಕಿ ಆ ಹುಡುಗಿ ನನಗೆ ಕೊಡುವಂಗ ಜರ ಮಾಡಿದ್ರೆ ವರ್ಷ ತುಂಬುದ್ರಾಗ ಒಂದು ಗಂಡ ಮಗ ಹಡ್ದು ನೀನು ಹೆಸರಿಡ್ತೀವಪ್ಪ ದೋಸ್ತ ಆಯ್ತಾಯ್ತು ಆಯ್ತು ದೇವ್ರಿಚ್ಚಿ ಪ್ರಯತ್ನ ಮಾಡ್ತೀನಿ ನೋಡ ಹಾಗಾದ್ರೆ ಬರಲಿ ಬರ್ಲಿ ನಮಸ್ಕಾರ ಪಾಪಣ್ಣ